Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಮಕ್ಕಳು ಕೂಡ ಎಕ್ಸಾಮ್ ಮುಗ್ದಿದೆ, ಅವ್ರು ಕೂಡ ಫ್ರೀಯಾಗಿ ಆಟ ಆಡ್ತಾ ಇದ್ದಾರೆ. ಒಂದ್ 2 ದಿನ ನಂಗೆ ಓದಕ್ಕೆ ಏನು ಹೇಳ್ಬಾರ್ದು, ನಾನು ರೆಸ್ಟ್ ತಗೊಬೇಕು ಅಂತ ಎಲ್ಲ ಹೇಳ್ತಿದ್ದಾರೆ ಮಕ್ಕಳು. ನಾನಿವತ್ತು ಬಂದಿರೋದು KSIC ಭವನ ಇದೆಯಲ್ಲ, ಶತಮಾನೋತ್ಸವ ಭವನ, ಅಲ್ಲಿ ಮೈಸೂರ್ ಸಿಲ್ಕ್, ಪ್ಯೂರ್ ಮೈಸೂರ್ ಸಿಲ್ಕ್ದು ಮೇಳ ಇತ್ತು. 3 ದಿನ ಆಫರ್ ಇದೆ, 25% ಆಫರ್ ಅಂತ ಹೇಳ್ತಾ ಇದ್ರು. ನನಗೆ ಫಸ್ಟ್ ಡೇ ದಿನ ನನಗೆ ಗೊತ್ತಾಗಿರ್ಲಿಲ್ಲ ಈ ತರ ಇದೆ ಅಂತ. ಸೆಕೆಂಡ್ ಡೇ ನಮ್ಮನೆಯವರು ಪೇಪರ್ ಓದ್ಬೇಕಾದ್ರೆ ಕರೆದ್ರು ಒಳಗಡೆ ನಾನು ಅಡ್ಗೆ ಮಾಡ್ತಿರುವಾಗ, ಬಾ ಇವಾಗ ನಿನಗೊಂದು ಸರ್ಪ್ರೈಸ್ ಇದೆ, ಎಲ್ಲೋ ಕರ್ಕೊಂಡು ಹೋಗ್ತೀನಿ ಇವತ್ತು, ತಗೋ ನೀನು ತುಂಬಾ ದಿವಸದಿಂದ. ನನ್ನ ಹತ್ರ ನಿಜ ಹೇಳ್ಬೇಕು ಅಂತಂದ್ರೆ ನನ್ನ ಹತ್ರ ಪ್ಯೂರ್ ಮೈಸೂರ್ ಸಿಲ್ಕ್ ಇಲ್ಲ ಫ್ರೆಂಡ್ಸ್. ನನ್ನ ಹತ್ರ ಇರೋದು ಏನಿದ್ರು ಒಂದ್ 5000 ರೇಂಜ್ ಅಷ್ಟೇ ಇರೋದು. ಪ್ಯೂರ್ ಮೈಸೂರ್ ಸಿಲ್ಕ್ ಇಲ್ಲ. ಇದು ಪ್ಯೂರ್ ಮೈಸೂರ್ ಸಿಲ್ಕ್ ಏನಿದ್ರು 15 ಇಂದ 18,000 ಮೇಲೇನೆ. ಆ ತರ ತಗೊಂಡಿಲ್ವಲ್ಲ, ಬಾ ತಗೊಳ್ಳೋಣ ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ನೋಡಿದ್ರೆ ತುಂಬಾನೇ ರಶ್ ಆಗಿತ್ತು. ಮತ್ತೆ ಕ್ಯೂ ಎಷ್ಟು ಜನ ಇದ್ರು ಅಂತ ಅಂದ್ರೆ ಹೇಳಕ್ ಅಸಾಧ್ಯ ಫ್ರೆಂಡ್ಸ್, ಅಷ್ಟು ಜನ. ನಾನ್ ಹೋಗಿದ್ದು ಮಧ್ಯಾಹ್ನ ಆಗಿರೋದ್ರಿಂದ ಫುಲ್ ಸ್ಯಾರೀಸ್ ಎಲ್ಲ ಕ್ಲೋಸ್ ಆಗ್ಬಿಟ್ಟಿತ್ತು, ಎಲ್ರು ಎತ್ಕೊಂಡ್ಬಿಟ್ಟಿದ್ರು. ನನಗೆ ಆ ಬ್ಲೂ ಇಲ್ಲಾಂದ್ರೆ ಗ್ರೀನ್ ಕೊಟ್ಟಿದ್ರೆ ತಗೊಂತಾ ಇದ್ದೆ. ನಾನು ಅಷ್ಟು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಅವ್ರ ಹತ್ರ. ಅವರು ಫಸ್ಟೇ ಬಂದಿದ್ರಲ್ವಾ, ಅವರು ಒಂದು 7-8 ಸ್ಯಾರಿಗಳನ್ನ ಇಟ್ಕೊಂಡಿದ್ದಾರೆ ಒಬ್ಬೊಬ್ರು. ಒಬ್ಬೊಬ್ರು ಯಾರಾದ್ರೂ ಶೇರ್ ಕೂಡ ಮಾಡ್ತಿರ್ಲಿಲ್ಲ. ಬೇಕಿದ್ರೆ ಕಲರ್ ಎಕ್ಸ್ಚೇಂಜ್ ಇತ್ತಲ್ಲ, ಅವ್ರವ್ರೇ ಮಾಡ್ಕೊಂತಿದ್ರು ಹೊರತು ಯಾರಿಗೂ ಕೊಡ್ತಾ ಇರ್ಲಿಲ್ಲ ಸ್ಯಾರಿಗಳನ್ನ. ಅಲ್ಲಿ ಏನ್ ರೇಂಜ್ ಇತ್ತು ಅಂತಂದ್ರೆ 30,000 ಮೇಲೇನೆ ಇತ್ತು. ನಿಜವಾಗ್ಲೂ ಸೀರೆ ತಗೊಳಕ್ ಅಷ್ಟು ಜನ ಮುಗಿ ಬಿದ್ದಿದ್ರು ಹೇಳ್ಬೇಕು ಅಂತ ಅಂದ್ರೆ. ಇನ್ನ ಇಷ್ಟು ಸ್ಯಾರೀಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಲ್ವಾ, ಹೊರಗಡೆ ಇನ್ನ ಕ್ಯೂ ಇದೆ, ಒಳಗಡೆ ಸ್ಯಾರೀಸ್ ಮಾತ್ರ ಇರ್ಲಿಲ್ಲ. ಅದನ್ನ ಮತ್ತೆ ನಮ್ಮ ಮನೆಯವರಿಗೆ ಅಲ್ಲಿ ಫ್ರೆಂಡ್ ಇನ್ನೊಬ್ರು ಸಿಕ್ಕಿ, ಅವರು ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರು, ಅಲ್ಲೇ ವರ್ಕ್ ಮಾಡ್ತಾರೆ ಅವರು KSIC ಇದ್ರಲ್ಲಿ. ಅವ್ರು ಹೇಳಿದ್ರು, ಸರ್ ಇಷ್ಟು ಟೈಮಿಗೆ ಬಂದ್ರೆ ನಿಮಗ್ ಸ್ಯಾರೀಸ್ ಎಲ್ಲ ಸಿಗಲ್ಲ. ಇದ್ ನೋಡ್ತಾ ಇರ್ಬೋದು, ಒಂದ್ 7-8 ಕೌಂಟರ್ಸೇ ಇತ್ತು ಅಲ್ಲಿ ಸ್ಯಾರೀಸ್ ಎಲ್ಲ ಇದು ಬಿಲ್ಲಿಂಗ್ ಎಲ್ಲ ಮಾಡಕ್ಕೆ. ಮತ್ತೆ ಸ್ಯಾರೀಸ್ ಕೆಳಗಡೆ ಬರ್ತಿತ್ತು, ಆವಾಗ ತಗೊಂಬೋದಿತ್ತು. ಅಲ್ಲಿ ನನಗೇನೋ ಅಷ್ಟೊಂದ್ ಕಲರ್ಸ್ ನನಗೆ ಕೊಡ್ಲು ಇಲ್ಲ, ನಂಗೆ ಒಂದ್ ಸ್ಯಾರಿ ಕೂಡ ಸಿಗ್ಲಿಲ್ಲ. ನಾನು ವೇಟ್ ಮಾಡಿದೆ. ನೆಕ್ಸ್ಟ್ ಡೇ 6 o'clock ಇಂದಾನೆ ಕ್ಯೂ ಇರುತ್ತೆ ಸರ್, ನಾಳೆ ಲಾಸ್ಟ್ ಡೇ ಆಗಿರುತ್ತೆ, ಬಂದ್ ನೋಡಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮನೆಯವರು, ಅಯ್ಯೋ ಅಲ್ಲಿ ಎಷ್ಟೇ ಹೋದ್ರು ನಿಂಗೆ ಸ್ಯಾರಿಗಳು ಇಷ್ಟ ಆಗಲ್ಲ, ಯಾಕಂದ್ರೆ ಜಾಸ್ತಿ ಎಲ್ಲ ಕಲೆಕ್ಟ್ ಮಾಡ್ಕೊಬೇಕು, ಬಿಡು ಒಂದ್ 5,000 ಜಾಸ್ತಿ ಆದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಟೈಮು ಆ ಶಾಪಲ್ಲೇ ಕೊಡಿಸ್ತೀನಿ ಹೋಗ್ಬಿಟ್ಟು ಅಂತ ಅಂದ್ರು. ಕರೆದ್ರು ಬಾ ಶಾಪಿಗೆ ಹೋಗೋಣ ಅಂತ. ನಾನೇ ಬೇಡ, ನನ್ ತಮ್ಮನ್ ಮದ್ವೆ ಬರುತ್ತಲ್ಲ ಅವಾಗ ತಗೊಂಡ್ರೆ ಆಯ್ತು ಅಂತ ಸುಮ್ನೆ ಅಂದೆ. ಇವಾಗ ನಾವು ನನ್ ಮಕ್ಳಿಗೆ ಸ್ಕೂಲಲ್ಲಿ ಇವತ್ತು ಬೇರೆ ಸ್ಕೂಲಿಗೆ ಅಪ್ಲಿಕೇಶನ್ ಹಾಕಿದ್ವಿ, ಅದು ಕೂಡ ರಿಸಲ್ಟ್ ಇತ್ತು. ಅದು ಕೂಡ ಇಬ್ರಿಗೂ ಕೂಡ ಆಯ್ತು, ಸೀಟ್ ಆಯ್ತು ಅಲ್ಲಿ. ಅಲ್ಲೊಂದ್ ಸ್ವಲ್ಪ ಏನು ಫೀಸ್ ಕೂಡ ಮಿನಿಮಮ್ ಪ್ರೈಸ್ ಇರುತ್ತೆ, ಕಡಿಮೆ ಇರುತ್ತೆ. 3 ಜನಕ್ಕೆ ಓದ್ಸಕ್ಕೆ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ಇಲ್ಲ ಆದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ವಿ. ಅಪ್ಲಿಕೇಶನ್ ಹಾಕಿದ್ವಿ ಎಕ್ಸ್ ಸರ್ವಿಸ್ ಮ್ಯಾನ್ ಕೋಟಾದಲ್ಲಿ. ಆಗುತ್ತಾ ಇಲ್ವಾ ಅಂತ ಗೊತ್ತಿರ್ಲಿಲ್ಲ ನಮ್ಗೆ. ಯಾಕಂದ್ರೆ 5 ಮೆಂಬರ್ಸ್ ಇದ್ರು, ಫಸ್ಟ್ ಸ್ಟ್ಯಾಂಡರ್ಡ್ಗೆ 5 ಮೆಂಬರ್ಸ್ ಇದ್ರು, ಅದರಲ್ಲಿ ಒಂದೇ ಸೀಟ್ ಇರ್ತಿತ್ತು. ಮತ್ತೆ ನರ್ಸರಿಲಿ ಕೂಡ 2 ಮೆಂಬರ್ಸ್ ಇದ್ರು, ಅದರಲ್ಲಿ ಒಂದ್ ಸೀಟ್ ಆಗ್ತಿತ್ತು. ಇಬ್ರಿಗೂ ಕೂಡ ನಮ್ಮ ಮಕ್ಳಿಗೆನೆ ಆಗಿದೆ. ನಿಜವಾಗ್ಲೂ ಅವ್ರಿಬ್ರು ಲಕ್ಕಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ನಮ್ಮ ಮನೆಯವ್ರು ಹೇಳಿದ್ರು, ಬಾ ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ. ಹಾಗಾಗಿ ನಾವು ದೇವಸ್ಥಾನ ಕೂಡ ಹೋಗಿ ಪೂಜೆ ಮಾಡ್ಕೊಂಡು ಮನೆಗ್ ಬಂದ್ವಿ. ತುಂಬಾನೇ ಖುಷಿ ಆಯ್ತು, ತುಂಬಾನೇ ಖುಷಿ ಆಯ್ತು ಅಂದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಲಕ್ಕಿ ಅಂತ ಖುಷಿ ಆಯ್ತು. ಯಾಕಂದ್ರೆ ಈ 2 ಸೀಟ್ ನಮ್ಗೆ ಆಗ್ಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ತುಂಬಾ ಜನ ಟ್ರೈ ಮಾಡ್ತಿರ್ತಾರೆ. ಜಸ್ಟ್ ಒಂದ್ 40 ಸೀಟಿಗೆನೆ 1,500 2,000 ಅಪ್ಲಿಕೇಶನ್ಸ್ ಬಂದಿರುತ್ತೆ ಅಂತ ಕೇಳ್ಪಟ್ಟಿದ್ದೆ ನಾನು. ಅಂಥದ್ರಲ್ಲಿ ನಮಗಾಗಿದೆಯಲ್ಲ ಅಂತ ಖುಷಿ ಆಯ್ತು. ಅದಾದ್ಮೇಲೆ ಈವ್ನಿಂಗು ಸರಿಗಮಪ ಹರ್ಷ ಇದಾರಲ್ಲ, ಅವರಿಂದ ಪ್ರೋಗ್ರಾಮ್ ಇತ್ತು, ಭಜನೆ ಇತ್ತು, ಸಂಗೀತ ಕಾರ್ಯಕ್ರಮ ಇತ್ತು. ಅದನ್ನು ಕೂಡ ನೋಡೋಣ ಅಂತ ನಾವು ಕೃಷ್ಣಧಾಮಕ್ ಬಂದಿದೀವಿ. ನಮ್ಮನೆಯವರು ಡ್ಯೂಟಿಗೆ ಹೋಗ್ಬಿಟ್ರು. ಅಲ್ಲಿಂದ ಬಂದ್ಬಿಟ್ಟು ನಾನು ಮಕ್ಳನ್ನ ಕರ್ಕೊಂಡು ಇಲ್ಲಿಗೆ ಬಂದೆ. ಅಮ್ಮು ಕೂಡ ಅವಳ ಫ್ರೆಂಡ್ ಮನೆಗೆ ಅಂದ್ಬಿಟ್ಟು ಅವಳ ಫ್ರೆಂಡ್ ಕರೆದಿದ್ಲು, ಲಾಸ್ಟ್ ಡೇ ಹೋಳಿ ಇದೆ ಅಲ್ವಾ ಬಾ. ನಾವು ನೆಕ್ಸ್ಟ್ ಡೇ ಹೋಳಿ ಆಟ ಆಡ್ಸಿದ್ವಿ. ಯಾಕಂದ್ರೆ ನನ್ನ ಫ್ರೆಂಡ್ ಇದಾರಲ್ವಾ, ಅವ್ರ ಮಕ್ಳಿಗೆಲ್ಲ ಸ್ಕೂಲ್ ಇತ್ತು. ಹಾಗಾಗಿ ನೆಕ್ಸ್ಟ್ ಡೇ ಆಟ ಆಡಿ, ಸ್ಕೂಲ್ ಇರಲ್ಲ ಅವಾಗ ಅಂತ. ಅಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಉಡುಪಿ ಶ್ರೀಗಳಾದ ಶ್ರೀ ಇನ್ನು ವಿಶ್ವ ಪ್ರಸನ್ನ ತೀರ್ಥರ ಅವರು ಕೂಡ ಬಂದ್ರು. ಆ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗ್ತಾ ಇತ್ತು. ಅಷ್ಟರಲ್ಲಿ ಬಬ್ಲು ಜಾಸ್ತಿ ಟೈಮ್ ಕೂತ್ಕೊಳಕ್ ಇಷ್ಟ ಪಡ್ಲಿಲ್ಲ. ಯಾಕಂದ್ರೆ ಅವನ್ಗೆ ಫೋನ್ ಎಲ್ಲ ಕೇಳ್ತಾ ಇದ್ದ. ಹಾಗಾಗಿ ಫೋನ್ ಎಲ್ಲ ಅಲ್ಲಿ ಕೊಡಕ್ ಆಗ್ತಿರ್ಲಿಲ್ಲ, ಸೌಂಡ್ ಎಲ್ಲ ಮಾಡ್ತಾ ಇದ್ದ ಅಲ್ವಾ. ಅದಕ್ಕೋಸ್ಕರ ನಾನು ಅವನ್ನ ಮನೆಗೆನೆ ಕರ್ಕೊಂಡ್ ಬಂದ್ಬಿಟ್ಟೆ. ಒಂದ್ ಸ್ವಲ್ಪ ಪ್ರೋಗ್ರಾಮ್ಸ್ ಎಲ್ಲ ನೋಡ್ಕೊಂಡು, ಹಾಡಂತೂ ಚೆನ್ನಾಗ್ ಹೇಳ್ತಾ ಇದ್ರು. ಮತ್ತೆ ಅದನ್ನೆಲ್ಲ ನನಗೆ ಕೇಳಕ್ ಸಖತ್ ಇಷ್ಟ ಆಗುತ್ತೆ, ಭಜನೆಗಳು, ಸಾಂಗ್ಸ್ ಎಲ್ಲ.
ಮತ್ತೆ ಮಾರನೇ ಬೆಳಿಗ್ಗೆ ನಾವು ಒಂದ್ ಸ್ವಲ್ಪ ಹುಣಸೂರಿಗೆ ಹೋಗಿದ್ವಿ. ನಮ್ ಸ್ವಂತ ಮನೆ ಹುಣಸೂರಲ್ಲಿದೆ. ಅಲ್ಲಿ ಬಾಡಿಗೆ ಕೊಟ್ಟಿದೀವಲ್ವಾ, ಅದ್ರದ್ದು ಕಂದಾಯ ಎಲ್ಲ ಕಟ್ಬೇಕಿತ್ತು. ಈ ಖಾತೆ ಎಲ್ಲ ಮಾಡಕ್ಕೆ ಇವಾಗ ಟೈಮ್ ಕೊಟ್ಟಿದಾರಲ್ವಾ, 15 ಡೇಸ್ 1 ಮಂತ್, ಅದನ್ನ ಕೂಡ ಮಾಡಿಸ್ಬೇಕಿತ್ತು. ನಮ್ಮ ಮನೆಯವರು ಬಾ ಫ್ರೀ ಆಗಿದೆಯಲ್ಲ, ಮಕ್ಳು ಕೂಡ ಎಕ್ಸಾಮ್ ಮುಗ್ದಿದೆ ಅಂತ ಅಂದ್ರು. ಅದಕ್ಕೋಸ್ಕರ ನಾನು ಪಾಪು ಮತ್ತೆ ನಮ್ಮ ಮನೆಯವರು ಹೋಗಿದ್ವಿ. ಇನ್ನಿಬ್ರು ಮನೆಯಲ್ಲೇ ಆಟ ಆಡ್ಕೊಂತ ಇದ್ರು. ಇದೇ ನಮ್ಮ ಮಕ್ಳು ಸ್ಕೂಲು. ಅದಕ್ಕೋಸ್ಕರ ಪಾಪು ಹೇಳ್ತಾ ಇದ್ದ, ಒಂದ್ಸರಿ ತೋರ್ಸಿದ್ರೆ ಸಾಕು ಅವನಿಗೆ ಗೊತ್ತಾಗ್ಬಿಡುತ್ತೆ. ನಾವು ಬಂದಿರೋದು ಹುಣಸೂರಿಗೆ. ಮನೆ ಹತ್ರ ಹೋಗಕ್ಕಾಗ್ಲಿಲ್ಲ. ಮತ್ತೆ ನಮ್ಮ ಮನೆಯವರು ಅಲ್ಲೆಲ್ಲ ಬಿಲ್ಲೆಲ್ಲ ಕಟ್ಟಿ ತುಂಬಾನೇ ಟೈಮ್ ಆಗ್ಬಿಟ್ಟಿತ್ತು. ನಾವು ನಮ್ ಫ್ರೆಂಡ್ ಮನೆಗೆ ಹೋದ್ವಿ. ಅವ್ರು ಕೂಡ ಮೈಸೂರಿಗೆ ಶಿಫ್ಟ್ ಆಗ್ತಿರೋದ್ರಿಂದ ಲಾಸ್ಟ್ ಟೈಮ್ ಹೋಗಿ ಮೀಟ್ ಮಾಡ್ಕೊಂಡ್ ಬರೋಣ ಅಂತ ಅನಿಸ್ತು. ಅಷ್ಟೊತ್ತಿಗೆ ಅವ್ರ ಮಕ್ಳು ಕೂಡ ಬೆಳ್ಳಿಗೆ ಹಾಲಿಡೇಸ್ ಇತ್ತು. ಅವನು ವಿರಾಂತ್ ಬಂದ ಸ್ಕೂಲಿಂದ. ಅಷ್ಟರಲ್ಲಿ ಪಾಪು ಕೂಡ ಮನೇಲಿ ಐಸ್ ಕ್ರೀಮ್ ಇದ್ದಿದ್ರ ಅಂದ. ಅವನು ಕೂಡ ಐಸ್ ಕ್ರೀಮ್ ತಿಂತಿದ್ದಾನೆ. ಸಖತ್ ಎಂಜಾಯ್ ಮಾಡ್ತಾನೆ. ಅವನಿಗೆ ಸಖತ್ ಇಷ್ಟ ಮಧು ಆಂಟಿ ಅಂತ ಅಂದ್ರೆ ಅಲ್ಲಿಗೆ ಹೋಗೋದು ಅಂದ್ರೆ ಇಷ್ಟಪಡ್ತಾನೆ. ಅವ್ರ ಫ್ರೆಂಡ್ ಮಕ್ಳು ಕೂಡ ಬಂದಿದ್ರು. ಅವ್ರು ಕೂಡ ಅವ್ರಮ್ಮ ಹೊರಗಡೆ ಹೋಗಿದ್ದಾರೆ ಅಂತ. ಇವಳಿಗಂತೂ ಸಖತ್ ಇಷ್ಟ ನಾನು ವಿಡಿಯೋ ಮಾಡೋದಂತ ಅಂದ್ರೆ. ಪಾಪು ಅಂತೂ ಸಖತ್ ಎಂಜಾಯ್ ಮಾಡ್ದ ಆಟ ಆಡಿ. ಅದಾದ್ಮೇಲೆ ಅವರು ಚಿಕನ್ ಎಲ್ಲ ತರ್ಸೋಣ, ಅಡ್ಗೆ ಮಾಡ್ತೀನಿ, ನಾವ್ ಹೇಳ್ ಹೋಗಿರ್ಲಿಲ್ಲ, ಹಾಗೆ ಸರ್ಪ್ರೈಸ್ ಆಗಿ ಹೋಗಿದ್ವಿ. ಹಾಗಾಗಿ ತರ್ಸೋಣ ಅಂತ ಇದ್ರು. ಅದಕ್ಕೆ ನಾನು ಇಲ್ಲ ಇಲ್ಲ ಬೇಡ ಅಂತ ಹೇಳ್ದೆ. ಟೊಮೊಟೊ ಸಾಂಬಾರ್ ಮಾಡಿದೀನಿ ಇದೆ ಅಂತಿದ್ರಲ್ವಾ, ಅದೇ ಸಾಕು ನನಗೆ, ಏನು ಬೇಡ ಅಂದಿದ್ದಕ್ಕೆ. ಅದ್ರ ಜೊತೆಗೆ ಬಜ್ಜಿ ಕೂಡ ಮಾಡಿದ್ರು. ತುಂಬಾನೇ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ತುಂಬಾ ದಿನ ಆಗಿತ್ತು ಈ ತರ. ಹೋದ್ ಮಂತು 2 ಮಂತ್ಸ್ ಬ್ಯಾಕ್ ಒಂದ್ಸರಿ ಹೋಗಿದ್ವಿ. ಅಷ್ಟೊಂದ್ ಟೈಮ್ ಸ್ಪೆಂಡ್ ಮಾಡಕ್ ಆಗಿರ್ಲಿಲ್ಲ. ನಾವ್ ಸುಮ್ನೆ ಹಿಂಗ್ ಹೋಗ್ಬಿಟ್ಟು ಒಂದ್ ಅರ್ಧ ಗಂಟೆನೂ ಇರಕ್ ಆಗ್ಲಿಲ್ಲ, ಹಿಂಗ್ ಬಂದ್ಬಿಟ್ವಿ. ಅವಾಗ ಕೂಡ ಏನೋ ಕೆಲ್ಸ ಇತ್ತು ಅಂತ ಹಾಗೆ ಹೋಗ್ಬಿಟ್ಟು ಯಾವಾಗ್ಲೂ ಹಾಗೆ ಆಗ್ತಿದೆ. ಅಲ್ಲಿಗೆ ಹೋಗಿ ಸ್ಟೇ ಮಾಡೋಣ ಅಂತ ಅಂದ್ರೆ ಆಗ್ತಾನೆ ಇಲ್ಲ. ಒಂದಿನ ಅನ್ಕೊಂಡಿದ್ವಿ ಸ್ಟೇ ಮಾಡ್ಬೇಕು ಅವ್ರ ಖಾಲಿ ಮಾಡೋ ಅಷ್ಟ್ರಲ್ಲಿ ಅಂತ, ಆಗ್ಲೇ ಇಲ್ಲ. ಅದಕ್ಕೋಸ್ಕರ ಲಾಸ್ಟ್ ಡೇ ಹೋಗ್ಬಿಟ್ಟು ಅವ್ರನ್ನೆಲ್ಲ ಮೀಟ್ ಮಾಡಿ ಬರೋಣ ಅಂತ ಹೋಗಿದ್ವಿ. ಬಜ್ಜಿ ಅಂತೂ ಸಖತ್ತಾಗಿ ಬಂದಿತ್ತು. ಮಕ್ಳು ಕೂಡ ಎಲ್ಲ ಹಾಕ್ತಾ ಹಾಕ್ತಾನೆ ಖಾಲಿ ಆಗ್ತಿತ್ತು ಬಜ್ಜಿಗಳೆಲ್ಲ, ಎಲ್ಲ ತಿಂದ್ಬಿಟ್ಟು. ತುಂಬಾನೇ ಚೆನ್ನಾಗ್ ಮಾಡಿದ್ರು. ತುಂಬಾನೇ ಖುಷಿ ಆಯ್ತು. ನಾನ್ ನಮ್ಮನೇನ ಒಂದ್ಸರಿ ಹೋಮ್ ಟೂರ್ ಮಾಡ್ಬೇಕು ಅನ್ಕೊಂಡಿದೀನಿ. ನೋಡೋಣ ಯಾವಾಗ ಟೈಮ್ ಆಗುತ್ತೆ. ಇದರಲ್ವಾ ಅವರು ಬಾಡಿಗೆ, ಹಾಗಾಗಿ ಮಾಡಕ್ ಆಗ್ತಾ ಇಲ್ಲ. ಅದಾದ್ಮೇಲೆ ವಿರಾಂತು ಬನ್ನಿ ಒಂದ್ ಸ್ವಲ್ಪ ಆಟ ಆಡೋಣ ಅಂತ ಆನಿಕಲ್ಲೆಲ್ಲ ಆಟ ನಾವು ಸಖತ್ ಆಟ ಆಡ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ. ಅದೆಲ್ಲ ನನ್ಗೆ ಒಂದ್ ಸ್ವಲ್ಪ ನೆನ್ಪಾಗ್ತಿತ್ತು ಎಲ್ಲ ನಾವ್ ಆಟ ಆಡ್ತಾ ಇದ್ದಿದ್ದು. ಅವನು ಒಂದೇ, ನಾನ್ ಎರಡೆರಡ್ ಕೈಯಲ್ಲಿ ಇಟ್ಕೊಂತಿದ್ದೆ ಅಲ್ವಾ, ಅದಕ್ಕೆ ಹೇಳ್ತಾ ಇದ್ದ ಬೇಡ ಒಂದೇ ಕೈಯಲ್ಲಿ ಇಟ್ಕೋಬೇಕು ಆಂಟಿ ಅಂತ. ಸ್ವಲ್ಪ ಚೆನ್ನಾಗಿ ಆಟ ಆಡ್ಕೊಂಡು ಎಲ್ಲ ಬಂದ್ವಿ. ತುಂಬಾನೇ ಚೆನ್ನಾಗ್ ಅನ್ನಿಸ್ತು. ಏನೋ ಒಂಥರ. ಅವ್ರು ಕೂಡ ಇನ್ನೊಂದ್ ಮಂತ್ ಅಲ್ಲಿ ಶಿಫ್ಟ್ ಆಗ್ತಾರೆ. ಪಾಪು ಆಟ ಆಡಕ್ಕೆ ಬಿಡ್ತಿರ್ಲಿಲ್ಲ, ಅವನು ಕಿತ್ಕೊಳಕ್ ಬಂದ್ಬಿಡ್ತಿದ್ದ. ಅದ್ರ ಜೊತೆ ನಾನು ಆಟ ಆಡ್ಬೇಕು ಅಂತ.
ಬೆಳ್ಳಿ ಆಂಟಿ ನಾನ್ ವಿಡಿಯೋ ಮಾಡ್ತೀನಿ, ನಾನ್ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಇವಳ ಹೆಸರು ನಿಶಾ ಅಂತ, ಆದ್ರೆ ನನಗೆ ಬೆಳ್ಳಿ ಅಂತ ಕರೆಯಕ್ಕೆ ಇಷ್ಟ. ಅವರು ಎಲ್ರು ಫಸ್ಟ್ ಇಂದ ಬೆಳ್ಳಿ ಬೆಳ್ಳಿ ಅಂತ ಕರ್ದಿ ಕರ್ದಿ ಅಭ್ಯಾಸ ಆಗಿ ಬೆಳ್ಳಿ ಅಂತಾನೆ ಕರಿತೀವಿ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.